ಪೋಸ್ಕೋ ಆ್ಯಕ್ಟ್ನಲ್ಲಿ ಒಮ್ಮೆ ಕಂಪ್ಲೇಂಟ್ ಮಾಡಿ ಅವರು ಮ್ಯಾಜಿಸ್ಟ್ರೇಟ್ ಮುಂದೆ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಹೀಗಾಗಿ ಕಾಂಗ್ರೆಸ್ಸು BJPಲಿ ಪ್ರಶ್ನೆ ಬರೋದಿಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಬೇಕು ನೀವು.
ಸರ್, Darshanಗೆ VIP treatment ಕೊಡೋದು, ಆ ರೀತಿ ಸ್ಟೇಷನ್ಗಳ ಮರೆಮಾಚೋದು ಯಾಕೆ ಇದೆಲ್ಲ ಸರ್?
ಅಂಥದ್ದು ಯಾವುದೂ ಇಲ್ಲ. ಇವತ್ತು ದಿವಸ ಆರೋಪಿ ಆರೋಪಿನೇ, ಎಲ್ಲಿವರೆಗೆ ಅವರು ಅವ್ರ ಮೇಲೆ ಆರೋಪಗಳಿಂದ ಅವರು ಮುಕ್ತಗೊಳ್ಳೋದಲ್ಲ ಅಥವಾ ಆರೋಪ ಸಾಬೀತಾದರೆ ಅವ್ರಿಗೆ ಶಿಕ್ಷೆ ಆಗ್ತದೆ.
ಸರ್, ಈಗ ಒಂದು ಹಿಂದಿನ BJP ಸರ್ಕಾರದಲ್ಲಿ ಅವರು ಕೃಷಿ ಇಲಾಖೆ ರಾಯಭಾರಿ ಆಗಿದ್ದರು, ಈಗಲೂ ಮುಂದುವರೆದಿದ್ದಾರಾ ಅಥವಾ ಏನಂತ?
ನೋಡಿ, ಮುಂದುವರಲಿಕ್ಕೆ ಹೇಗೆ ಸಾಧ್ಯ? ಇಂಥ ಒಂದು ಇದರಲ್ಲಿ ಇದು ಆದಮೇಲೆ ಇವತ್ತು ಹೊಸ ರಾಯಭಾರಿ ಆಗುವ ಮುಂದುವರಿಯುವಂಥ ಪ್ರಶ್ನೆ ಬರೋದಲ್ಲ.
ಸರ್, ಈಗ ರಾಜಣ್ಣ ಅದೇ ಹೇಳ್ತಿದ್ದಾರೆ, DCMಗಳು ಆಗಬೇಕು, ಇನ್ನು 3 DCMಗಳ ಅಪೇಕ್ಷೆ
ನೋಡಿ, ಅದೆಲ್ಲವೂ ಕೂಡ ನಾವು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡ್ತೇನೆ. ನಾನು ಬಹಿರಂಗವಾಗಿ ಹೇಳಿಕೆ ಕೊಡಲಿಕ್ಕೆ ಬಯಸೋದಲ್ಲ. ಪಕ್ಷನೂ ಕೂಡ ಇದೆ, ಏನಂಥವೆಲ್ಲ ವಿಚಾರಗಳನ್ನ ಪಕ್ಷದ ನಾಲ್ಕು ಗೋಡೆಗಳ ಮಧ್ಯೆ ಪಕ್ಷದಲ್ಲಿ ನಮ್ಮ ಅಭಿಪ್ರಾಯವನ್ನು ನಾವು ಸಲ್ಲಿಸಿದ್ವಿ. ಮತ್ತು ಮುಂದೆನೂ ಕೂಡ ಏನೇನಿದೆ ನಮಗೆ ತಿಳಿದಂಥ ನಮ್ಮ ಅಭಿಪ್ರಾಯಗಳನ್ನ ನಾವು ತಿಳಿಸ್ತೀವಿ.
ಸರ್, ಈಗ
ನಿಮ್ಮವರೇ
ಒಂದೇನಂದ್ರೆ, ಈಗ ಕೆಲವೊಬ್ಬರೇನು ಲೋಕಸಭೆ ಎಲೆಕ್ಷನಲ್ಲಿ ಯಾರ್ಯಾರು ಹಿನ್ನಡೆ ಆಗಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು, ಅವ್ರದ್ದು ತಲೆದಂಡ ಆಗುತ್ತ ಅನ್ನೋ ಒಂದು ಮಾತು ಕೇಳ್ಬರ್ತದೆ.
ಅಂಥದ್ದು ಯಾವುದೂ ಕೂಡ ಆಗಿಲ್ಲ. ಅದೆಲ್ಲ ಮಾಧ್ಯಮದ ಸೃಷ್ಟಿ. ಇವತ್ತು ಎಲ್ಲರೂ ಗಂಭೀರವಾಗಿ ಚುನಾವಣೆ ಮಾಡಿರಿ ಹಿಂಗಂತೇಳಿ ತಮ್ಮದನ್ನು ಇವತ್ತು ನಮ್ಮ ಹೈಕಮಾಂಡ್ ಇತ್ತು. ಆ ಪ್ರಕಾರ ಎಲ್ಲರೂ ಕೂಡ ಗಂಭೀರವಾಗಿ ಎಲೆಕ್ಷನ್ ಮಾಡಿದ್ದಾರೆ.
ಕೆಲವೊಂದು ಕಡೆ ಸೋಲಾಗಿದೆ, ಅದರಲ್ಲೂ ಏನು ಜಿಲ್ಲಾ ಉಸ್ತುವಾರಿ ಸಚಿವರ ಕ್ಷೇತ್ರಗಳಲ್ಲಿ ಲೀಡ್.
ಅನಿವಾರ್ಯ
ಅಂಥವೇನು ಪ್ರಶ್ನೆ ಇರೋದಿಲ್ಲ, ಅಂಥವು ಕೂಡ ಪ್ರಶ್ನೆ ಇಲ್ಲ. ಅಂತ ನಾವು ಪಕ್ಷದಲ್ಲಿ ನಾವು ಆತ್ಮಾವಲೋಕನ ಮಾಡ್ಕೋತೀವಿ, ಯಾವ ರೀತಿ ಮುನ್ನಡೆಬೇಕು, ಯಾಕೆ ಸೋಲಾಯಿತು, ಯಾಕೆ ಹಿನ್ನಡೆ ಆಯಿತು ಅಂತ ಎಲ್ಲದೂ ಕೂಡ ಚರ್ಚೆ ಮಾಡ್ತೀವಿ.
ಈ BJP ನಾಯಕರು ಹೇಳ್ತಾ ಇದ್ದಾರೆ ಲೋಕಸಭಾ ಚುನಾವಣೆ ನಂತರ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅಂತ.
ಮೊದಲು ಅವರು ಮಹಾರಾಷ್ಟ್ರ ಸರ್ಕಾರ ನೋಡ್ಕೊಂತ ಹೇಳ್ರಿ, ಹೋಗಿ ಮಹಾರಾಷ್ಟ್ರದ ಸರ್ಕಾರ ಬೀಳ್ತಾ ಇದೆ ಅಲ್ಲಿ. ನಮ್ಮಲ್ಲಿ ಸರ್ಕಾರವನ್ನು ಇದು ಮಾಡಬೇಕಾದ್ರೆ 60 ಜನ ಶಾಸಕರು ಬೇಕು. ಉಲ್ಟಾ BJPಯವರು ಒಬ್ಬಿಬ್ಬರು ಶಾಸಕರು ಈಗಾಗಲೇ ನಮ್ಮ ಜೊತೆ ಇದ್ದಾರೆ, ನೋಡಿದ್ದೀರಿ, ನೀವು ಕೂಡ ಕಂಡಿದ್ದೀರಿ. JDSನವರು ಭಾಳಷ್ಟು ಜನ ಇವತ್ತು ದಿವಸ ಇಲ್ಲಿ ನಮ್ಮ ಕಡೆ ಕಾಂಗ್ರೆಸ್ ಕಡೆ ಪಕ್ಷ ಸೇರ್ಬೇಕಂತಾರೆ. ಹೀಗಾಗಿ ನಮ್ಮಲ್ಲಿ 60 ಶಾಸಕರು ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸ್ಬೇಕಾಗ್ತದೆ. ನಮ್ಮಲ್ಲಿ ಒಬ್ಬರು ಶಾಸಕರು ಅಂಥವು ಮಾಡೋದಿಲ್ಲ. ಮಹಾರಾಷ್ಟ್ರದಲ್ಲಿ ಹಿಂದೆ ಆಗಿದ್ದಾಗ ಅದು 2/3 ಮೆಜಾರಿಟಿ ಇತ್ತು, ಆ್ಯಂಟಿ ಡಿಫೆಕ್ಷನ್ ಆ್ಯಕ್ಟ್ ಲಾಗು ಆಗ್ತಿರ್ಲಿಲ್ಲ. ಇಲ್ಲಿ 60 ಜನ ಬೇಕು ಹುಡುಗಾಟನ ಇದು. ಇಲ್ಲಿಕಂದ್ರೆ ನೀವು ಸರ್ಕಾರವನ್ನು ಇದು ಮಾಡಬೇಕು, 2/3 ಮಾಡ್ಬೇಕಂದ್ರೆ ಇವತ್ತು ದಿವಸ 95 ಬೇಕು. 95 ಶಾಸಕರು ಸಿಗ್ತಾರೆ ಅವ್ರಿಗೆ, 60 ಜನ ಶಾಸಕರು ಸಿಗ್ತಾರೆ ಅವ್ರಿಗೆ. ನಮ್ಮಲ್ಲಿ ಯಾರು ಅಂಥ ಶಾಸಕರಿಲ್ಲ, ಒಬ್ಬರೇ ಒಬ್ಬರು ಶಾಸಕರು ಕೂಡ ಇವತ್ತು BJPಗೆ ಹೋಗುವಂಥ ಪ್ರಶ್ನೆ ಬಂದಿಲ್ಲ.
ಸರ್, ಶಾಸಕರು ಅಂದ ಕೂಡಲೇ ಈಗ ಶಾಸಕರು ಈಗ ಗ್ಯಾರಂಟಿಗಳ ಬಗ್ಗೆ ಅಪಸ್ವರ ತೆಗಿತಾರೆ, ಅದರಲ್ಲೂ ಪರ್ಟಿಕ್ಯುಲರ್
ಅದು ಚರ್ಚೆ ಮಾಡ್ತೀವಿ, ಗ್ಯಾರಂಟಿ ಯಾಕೆ ಎಷ್ಟು ಮಟ್ಟಿಗೆ ನಮಗೆ ಕೈ ಹಿಡಿತು, ಕೈ ಹಿಡಿಲಿಲ್ಲ, ಏನು ಯಾಕೆ ಅನ್ನೋದನ್ನ ನಮ್ಮ ಪಕ್ಷದಲ್ಲಿ ಚರ್ಚೆ ಮಾಡ್ತೀವಿ, ಸರ್ಕಾರದಲ್ಲಿ ಚರ್ಚೆ ಮಾಡ್ತೀವಿ.
ಅಲ್ಲ, ವಾಪಸ್ ಏನಾದರೂ ತಗೊಳ್ಳೋ ಸಾಧ್ಯತೆಗಳಿದಾವ?
ಅಂತ ಯಾವುದು ಕೂಡ ಈಗ ನಮ್ಮ ಮುಂದಿಲ್ಲ. ಈಗ
ನಿಮ್ಮಲ್ಲಿ ಆಂತರಿಕವಾಗಿ ಸತೀಶ್ ಜಾರಕಿಹೊಳಿ CM ಆಗಬೇಕು ಅನ್ನೋ ಚರ್ಚೆ ಆಗ್ತಾಯಿದೆ, ಅವ್ರನ್ನ ಮುಂದೆ ಬಿಡ್ತಿದ್ದಾರೆ
ನೋಡಿ, ಎಲ್ಲರಿಗೂ ಆಸೆ ಇರ್ತದೆ, ಆಕಾಂಕ್ಷೆ ಇರ್ತದೆ, ಪಕ್ಷ ತೀರ್ಮಾನ ಮಾಡ್ತದೆ, ಯಾರು ನಮ್ಮ ಕೈಗೆಲ್ಲ. ಪಕ್ಷ ನೋಡಿ, ಒಂದು ಶಾಸಕರ ಬೆಂಬಲ ಬೇಕು. ಸೊ ನಮ್ಮ ಮುಖ್ಯಮಂತ್ರಿ ಆಯ್ಕೆ ಹೆಂಗೆ ನಡೀತಂದರೆ ಕಾಂಗ್ರೆಸ್ ಪಕ್ಷದ ಶಾಸಕಾಂಗ ಸಭೆ ಆಗ್ತದೆ. ಶಾಸಕ ಸಂಘದಲ್ಲಿ ಅಭಿಪ್ರಾಯ ಬರುತ್ತವೆ. ಅಭಿಪ್ರಾಯವನ್ನು ಒಳಗೊಂಡು ಕೇಂದ್ರದ ವೀಕ್ಷಕರಿರ್ತಾರೆ. ಅಂತಿಮವಾಗಿ ನಮ್ಮ AICC ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು, ಇನ್ನಿತರ ಎಲ್ಲರೂ ಕೂಡ ಹೊಸ ನಿರ್ಧಾರ ತೆಗೆದುಕೊಳ್ತಾರೆ. ಈಗ ಆ ಪ್ರಶ್ನೆ ಬರೋದಿಲ್ಲ. ಯಾಕಂದರೆ ಈಗ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಿದ್ದಾರೆ, ಇಲ್ಲಿ ಕುರ್ಚಿ ಖಾಲಿ ಇಲ್ಲ ಈಗ.
ಸರ್, ಈಗ ನಮ್ಮವರೇ ಕೇಂದ್ರದಲ್ಲಿ ದೊಡ್ಡ ಸಚಿವರಾಗಿದ್ದಾರೆ. ನಿಮ್ಮಲ್ಲಿ ಅನೇಕ ಕೈಗಾರಿಕಾ ಪಾಲಿಸಿಗಳು ಬರ್ತಾವಂತ ಇನ್ನೂ ಬರ್ತಾನೆ ಜಾರಿ ಆಗ್ತಾ ಇಲ್ಲ.
ನೋಡಿ, ಈಗ ನಾವು ವಿಶೇಷವಾಗಿ ನಮ್ಮ ರಾಜ್ಯದವರೊಬ್ಬರು ಕೇಂದ್ರ ಕೈಗಾರಿಕಾ ಸಚಿವರಾಗಿದ್ದಾರೆ. ನಾವು ಅಪೇಕ್ಷೆ ಮಾಡ್ತೀವಿ ಅವರಿಂದ. ಈಗ ಸೆಮಿಕಂಡಕ್ಟರು ಈಗ ಮುಂದಿನ ಇದರಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ತುಳಸದ ಬೆಳವಣಿಗೆ ಆಗಬೇಕು. ಎಲ್ಲವೂ ಕೂಡ ಗುಜರಾತು ಆ ರಾಜ್ಯಗಳು ಹೋಗ್ತವೆ. ಇವತ್ತೊಂದು ಸಹ ನಮ್ಮ ಸಚಿವರು ಕೂಡ ನಾವು ಅವ್ರಿಗೆ ಹೇಳ್ತೇವೆ, ಇವತ್ತೊಂದು ದಿವಸ ನಮ್ಮ ರಾಜ್ಯಕ್ಕೆ ನೀವು ಸೆಮಿಕಂಡಕ್ಟರ್ ಇಂಡಸ್ಟ್ರಿಗೆ ಪ್ರಮೋಟ್ ಮಾಡೋಕ್ಕೆ ಕೇಂದ್ರ ಸರ್ಕಾರ ಒಂದು ಸ್ವಲ್ಪ ಆಸಕ್ತಿ ವಹಿಸ್ಕೋಬೇಕು ಅಂತ ಹೇಳ್ತೀವಿ. ಬಹುಶಃ ಸ್ಪಂದಿಸ್ತಾರಂತ ನಮ್ಮ ಭಾವನೆ ಇದೆ. ನನ್ನ ಭೇಟಿನೂ ಕೂಡ ಆಗ್ತಾಯಿದೆ. ನಾನು ಮೊನ್ನೆ ಫೋನಲ್ಲಿ ಮಾತಾಡಿದ್ದೀನಿ. ನಾನು ಅವ್ರನ್ನ ಭೇಟಿಯಾಗಿ ನಾವು ನಮ್ಮ ಏನು ಲಿಸ್ಟ್ ಆಫ್ ಬೇಡಿಕೆ ಇದಾವೆ, ಆ ಬೇಡಿಕೆನ ಅವ್ರು ಸಲ್ಲಿಸ್ತೀವಿ.
Okay sir.
Thank you.
Thank you sir.